ಮಾನ್ಯ ಮುಖ್ಯಮಂತ್ರಿಗಳೇ, ಕುರುಬ ಸಮುದಾಯ ತಮ್ಮ ಹಕ್ಕುಗಳನ್ನು ಕೇಳೋದಕ್ಕೆ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಏನು ಕೇಳ್ತಾ ಇದ್ದಾರೆ ಅವರು? ಸಿಂಧುತ್ವ ಪ್ರಮಾಣ ಪತ್ರವನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸಿಂಧುತ್ವ ಪ್ರಮಾಣ ಪತ್ರ ಕೊಡಬೇಕು ಅಂತೇಳಿ ಹಿಂದೆ ಸಿದ್ದರಾಮಯ್ಯನವರೇ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಿಲ್ಲಿಸೋ ಹಾಗಿಲ್ಲ, ಜಿಲ್ಲಾಧಿಕಾರಿಗಳೇ ಹೊಣೆ ಆಗ್ತಾರೆ ಅಂತೇಳಿ ಅವರೇ ಹೇಳಿದ್ದಂಥ ಮಾತುಗಳನ್ನು ಇವತ್ತಿಗೂ ಸಹ ಸಿಂಧುತ್ವ ಪ್ರಮಾಣ ಪತ್ರ ಪಡೆಯೋದಕ್ಕೆ ಅಹೋರಾತ್ರಿ ಧರಣಿ ಮಾಡ್ತಾರೆ ಅಂತಂದರೆ ನಾವು ಕುರುಬರು ಯಾವ ಪರಿಸ್ಥಿತಿಗೆ ಹೋಗಿದ್ದೀವಿ ನೋಡಿ. ಯಾತಕ್ಕೆ ಈ ಸಮುದಾಯಕ್ಕೆ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ? ಗೊಂಡರು ಗೊಂಡರೇ ಕುರುಬರು, ಕುರುಬರೇ ಗೊಂಡರು. ಮೂರು ಜಿಲ್ಲೆಯ ಜನರು ಸಿಂಧುತ್ವ ಪ್ರಮಾಣ ಪತ್ರ ಪಡೆಯದೆ ಅವರಿಗೆ ವಯಸ್ಸಾಗ್ತಾ ಇದೆ, ಅವರಿಗೆ ಪ್ರಮಾಣ ಪತ್ರ ಸಿಗದೆ ಅವಕಾಶಗಳನ್ನು ಕೈತಪ್ಪಿ ಹೋಗ್ತಾ ಇದ್ದಾವೆ. ಆದರೂ ಸಹ ಸರ್ಕಾರದ ಮುಂದೆ ಇಷ್ಟೊಂದು ಮನವಿ ಪತ್ರಗಳನ್ನು ಕೊಟ್ಟರೂ ಸಹ ಕುರುಬರಿಂದ ಗೆಲ್ತಾರೆ, ಕುರುಬರ ಓಟುಗಳನ್ನು ಬಳಸ್ಕೊಂಡು ಗೆಲ್ತಾರೆ, ಶಾಸಕರಾಗ್ತಾರೆ, ಸಚಿವರಾಗ್ತಾರೆ, ಎಲ್ಲ ಆಗ್ತಾರೆ. ಆದರೆ ಕುರುಬ ಸಮುದಾಯಕ್ಕೆ ಒಂದು ಸಿಂಧುತ್ವ ಪ್ರಮಾಣ ಪತ್ರದ ವಿಷಯವನ್ನು ಸಾಲ್ವ್ ಮಾಡಲಿಕ್ಕೆ ಆಗ್ತಾ ಇಲ್ವಲ್ಲ ನೋಡಿ. ಯಾವ ರೀತಿ ಸಮಾಜ ಕಲ್ಯಾಣ ಇಲಾಖೆಯವರು ಯಾವ ರೀತಿ ಈ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತೇಳಿ. ನಮ್ಮ ಗೋಪಾಲ್ ಅವರು ಇವತ್ತು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ಕೊಂಡು ಬಂದಿದ್ದಾರೆ, ಧರಣಿ ಮಾಡ್ಕೊಂಡು ಬಂದಿದ್ದಾರೆ, ಸರ್ಕಾರಕ್ಕೆ ಮನವಿಗಳನ್ನು ಕೊಡ್ತಾ ಇದ್ದಾರೆ. ಸಂವಿಧಾನ ಬಿಟ್ಟೇನು ಕೇಳ್ತಾ ಇಲ್ವಲ್ಲ ನಾವು, ಸಂವಿಧಾನ ಬಿಟ್ಟು ನಾವೇನು ಕೇಳ್ತಾ ಇಲ್ವಲ್ಲ. ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾರೆ, ಬಹುಶಃ ಭಾರತದ ಇತಿಹಾಸದಲ್ಲಿ, ಭಾರತದ ರಾಜಕೀಯ ಇತಿಹಾಸದಲ್ಲಿ ಸಂವಿಧಾನದ ಆಶಯಗಳನ್ನು ಚಾಚು ಚಪ್ಪದೆ ಪಾಲಿಸ್ತಾ ಇರುವಂತಹ ಯಾರಾದರೂ ಒಬ್ಬರು ರಾಜಕಾರಣಿ ಇದ್ದರೆ ಅದು ಸಿದ್ದರಾಮಯ್ಯನವರು ಮಾತ್ರ ಅಂತ ಹೇಳ್ಬೋದು. ಅಂತಹ ಸಿದ್ದರಾಮಯ್ಯನವರು ಇವತ್ತು ಒಂದು ಸಂವಿಧಾನಬದ್ಧವಾಗಿ ಕೇಳ್ತಾ ಇರುವಂಥ ಸಿಂಧುತ್ವ ಪ್ರಮಾಣ ಪತ್ರವನ್ನು ಕೇಳ್ತಾ ಇರುವಂತಹ ಕುರುಬ ಸಮುದಾಯಕ್ಕೆ ಕೊಡ್ತಾ ಇಲ್ವಲ್ಲ. ನಮ್ಮವರೇ ಮುಖ್ಯಮಂತ್ರಿಗಳು, ಕುರುಬರ ಕೋಟಾದಲ್ಲಿ ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಬೈರತಿ ಸುರೇಶ್ ಅವರು ಬೇರೆಲ್ಲ ವಿಚಾರಗಳಿಗೆ ಬೆಂಗಳೂರಿನಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಕಟ್ಟಡವನ್ನು ಕಟ್ಟೋದಿಕ್ಕೆ ಉತ್ಸಾಹ ತೋರಿಸ್ತಾ ಇದ್ದಾರೆ, ಯಾರಿಗೂ ತಿಳಿಸದೆ ಉತ್ಸಾಹ ತೋರಿಸ್ತಾ ಇದ್ದಾರೆ. ಇದೇ ಉತ್ತರ ಕರ್ನಾಟಕ ಭಾಗದ ಕುರುಬರು ಪಡ್ತಾ ಇರುವಂತಹ ಈ ಬವಣೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಯಾತಕ್ಕೆ ಸ್ವಾಮಿ ಅದರ ಬಗ್ಗೆ ದನಿ ಎತ್ತುತ್ತಾ ಇಲ್ಲ? ಯಾತಕ್ಕೆ ಸರ್ಕಾರದ ಜೊತೆ ಮಾತನಾಡ್ತಾ ಇಲ್ಲ? ನಮ್ಮ ಸಮುದಾಯದ 14 ಜನ ಶಾಸಕರಿದ್ದೀರಲ್ಲ, ಇಬ್ಬರು ವಿಧಾನ ಪರಿಷತ್ ಸದಸ್ಯರಿದ್ದೀರಲ್ಲ, ಯಾರಾದರೂ ಇದ್ರ ಬಗ್ಗೆ ಗಮನ ತರಿಸ್ಬೇಕಲ್ಲ. ಕುರಿಗಾರರ ಸಂರಕ್ಷಣಾ ಕಾಯ್ದೆ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಬಂದರೂ ಸಹ ಮಾತಾಡದೇ ಇರುವಂಥವ್ರು ಇದ್ರ ಬಗ್ಗೆ ಮಾತನಾಡ್ತೀರಾ?
ಅದೆಲ್ಲ ನಮ್ಮ ಕಲ್ಪನೆ ಅಷ್ಟೇನೆ, ಮಾತಾಡೋದಿಲ್ಲ. ಈ ಸಮುದಾಯ ವೋಟ್ ಬ್ಯಾಂಕ್ಗೋಸ್ಕರವಾಗಿ ಬಳಕೆ ಆಗ್ತಾ ಇದೆ. ಈ ಸಮುದಾಯದ ಹೆಸರಿನಲ್ಲಿ ಟಿಕೆಟ್ ತಗೊಳ್ತಾ ಇದ್ದೀರಿ. ಈ ಸಮುದಾಯದ ಕೋಟಾದಲ್ಲಿ ಕುರುಬರಿಗೆ ಟಿಕೆಟ್ ಕೊಡಬೇಕು, ಕುರುಬರ ಕೋಟಾಗೆ ಟಿಕೆಟ್ ಕೊಡಬೇಕು ಅಂತೇಳಿ ಟಿಕೆಟ್ಗಳನ್ನು ತಗೊಳ್ಕೊಳ್ತಾ ಇದ್ದೀರಿ, ಗೆಲ್ತಾ ಇದ್ದೀರಿ, ಶಾಸಕರಾಗ್ತಾ ಇದ್ದೀರಿ, ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ ಇದ್ದೀರಿ. ಆದರೆ ಈ ಸಮುದಾಯದಲ್ಲಿ ಅನ್ಯಾಯ ಆಗ್ತಾ ಇದೆ, ಇದನ್ನು ನಾವು ದನಿ ಆಗಬೇಕು, ಅವ್ರ ಜೊತೆ ನಿಂತ್ಕೊಳ್ಬೇಕು, ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಯಾತಕ್ಕೆ? ಇದು ನಮ್ಮ ಸಮುದಾಯದ ಪರಿಸ್ಥಿತಿ. ಒಬ್ಬ ಯುವಕ ಹೋರಾಟ ಮಾಡ್ತಾ ಇದ್ದಾರೆ, ಅಲ್ಲಿನ ಜನ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ದಿವಸದ ಕತೆ ಅಲ್ರಿ ಇದು, ದಶಕಗಳ ಕಾಲದ ಕತೆ ಇದು, ದಶಕಗಳ ಕಾಲದ ಕತೆ. ಎಷ್ಟು ಅಂತ ಹೋರಾಟ ಮಾಡ್ತೀರಿ, ಎಷ್ಟು ಅಂತ ಪ್ರತಿಭಟನೆ ಮಾಡ್ತೀರಿ, ಎಷ್ಟು ಅಂತ ಮನವಿಗಳನ್ನು ಕೊಡ್ತೀರಿ? ಯಾಕೆ ಸರ್ಕಾರಕ್ಕೆ ಇಂಟೆಲಿಜೆನ್ಸ್ ರಿಪೋರ್ಟ್ ಹೋಗಲ್ವಾ? ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಏನೋ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಸರ್ಕಾರಕ್ಕೆ ವರದಿ ಕಳಿಸಲ್ವಾ? ಮಾಡಿದ್ರೆ ಮಾಡ್ಕೊಳ್ತಾರೆ, ಕುರುಬರು ತಾನೇ, ಕುರುಬರು ತಾನೇ ಅಂತ ಹೇಳ್ಬಿಟ್ಟು ಆ ನಿರ್ಲಕ್ಷ್ಯ ಭಾವನದಿಂದಾಗಿ ಇವತ್ತು ಕುರುಬರು ಈ ಪರಿಸ್ಥಿತಿಗೆ ಬಂದಿರುವಂಥದ್ದು. ಕುರುಬರ ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗಿದೆ ಅಂತಂದರೆ, ನಾವು ನಮ್ಮ ಹಕ್ಕುಗಳನ್ನು ತೆಗೆದುಕೊಳ್ಳೋಕ್ಕೆ ನೋಡಿ, ಬೇರೆ ಸಮುದಾಯದವರು ಎಷ್ಟು ಚೆನ್ನಾಗಿ ಅವರ ಜಾತಿಗಳನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಅವರೂ ರಾಜಕಾರಣಿಗಳೇ, ಅವರೂ ಸಚಿವರುಗಳೇ, ಅವರು ಸಹ ಅವರ ಜಾತಿಗಳನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ, ಅವರ ಜಾತಿಗಳನ್ನು ಅವರು ಕಾಪಾಡ್ಕೊಳ್ಳೋದಕ್ಕೆ, ಅವರ ಜಾತಿಯವರಿಗೆ ಏನು ಸವಲತ್ತುಗಳನ್ನು ಕೊಡೋದಕ್ಕೆ ಯಾವ ರೀತಿ ಅವರು ಮುಂದಾಗ್ತಾರೆ. ನಮ್ಮ ಸಮುದಾಯದ ಶಾಸಕರುಗಳು, ನಮ್ಮ ಸಮುದಾಯದ ಕುರುಬರ ಕೋಟಾದಿಂದ ಸಚಿವರಾಗಿರುವಂತಹ ಅವರು ಯಾರಾದರೂ ಮಾತಾಡ್ತಾ ಇದ್ದಾರಾ? ಈ ರಾಜ್ಯದ ಮುಖ್ಯಮಂತ್ರಿಗಳು ಕುರುಬರು ಸ್ವಾಮಿ, ಈ ರಾಜ್ಯದ ಮುಖ್ಯಮಂತ್ರಿಗಳು ಕುರುಬರು. ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹರಕೆ ಹೊತ್ತವ್ರು ಎಷ್ಟು ಜನ, ದೇವರಿಗೆ ಪೂಜೆ ಮಾಡೋರು ಎಷ್ಟು ಜನ, ಉರುಳು ಸೇವೆ ಮಾಡಿದವರು ಎಷ್ಟು ಜನ, ಕುರಿಗಳನ್ನು ಮಾರಿ ಹಣ ಕೊಟ್ಟವ್ರು ಎಷ್ಟು ಜನ? ಇಷ್ಟೆಲ್ಲ ಇದ್ದರೂ ಸಹ ಈ ಸಮುದಾಯಕ್ಕೆ ನಾವು ನ್ಯಾಯ ಒದಗಿಸ್ಕೊಡ್ಬೇಕು. ಅವ್ರು ಕೇಳ್ತಾ ಇದ್ದಾರೆ, ಸಂವಿಧಾನಬದ್ಧವಾಗಿ ಕೇಳ್ತಾ ಇದ್ದಾರೆ, ಅವರ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ, ನಾನು ಮಾಡಿಕೊಡ್ಬೇಕು ಅಂತ ಯಾಕೆ ಮನಸ್ಸು ಬರ್ತಾ ಇಲ್ಲ? ಯಾಕೆ ಕರುಣೆ ತೋರಿಸ್ತಾ ಇಲ್ಲ? ನಾವು ಹಕ್ಕುಗಳನ್ನು ಬಿಟ್ಟು ಕೇಳಿಲ್ಲ. ಕುರಿಗಾರರ ಸಂರಕ್ಷಣಾ ಕಾಯ್ದೆ ಅಂತ ತಂದ್ರಿ, ವಿಧಾನಸಭೆಯಲ್ಲಿ ಅದನ್ನು ಮಂಡಿಸಿದ್ರಿ, ಪಾಸ್ ಆಯಿತು. ಆದರೆ ಸಂರಕ್ಷಿತ ಅರಣ್ಯ ಪ್ರದೇಶಗಳಲ್ಲಿ ಕುರಿಗಳನ್ನು ಮೇಯಿಸೋ ಆಗಿಲ್ಲ. ಅರ್ಧ ಕೊಟ್ಟು ಅರ್ಧ ಕಿತ್ಕೊಳ್ಳಂಗೆ ಆಯಿತು. ಯಾವ ಪ್ರಯೋಜನ ಆಯಿತು? ಅದರ ಬಗ್ಗೆ ನಾವು ಪ್ರಸ್ತಾಪ ಮಾಡೋದಕ್ಕೂ ಸಹ ನಮ್ಮ ಶಾಸಕರುಗಳು ದನಿ ಎತ್ತಲಿಲ್ಲ. 500 ಮೀಟರಲ್ಲಿ ಪ್ರತಿಭಟನೆ ಆಗ್ತಾ ಇದೆ ಫ್ರೀಡಮ್ ಪಾರ್ಕಲ್ಲಿ, ಶಾಸಕರು ಬಂದು ಬೆಂಬಲ ಕೊಡಲಿಲ್ಲ. ಕುರುಬರ ಕೋಟಾದಿಂದ ಮಂತ್ರಿಯಾಗಿರುವಂತಹ ನಗರಾಭಿವೃದ್ಧಿ ಸಚಿವರು ಬಂದು ಅಲ್ಲಿಗೆ ಬೆಂಬಲ ಕೊಡಲಿಲ್ಲ. ವಿಧಾನ ಪರಿಷತ್ ಸದಸ್ಯರು ವಿಶ್ವನಾಥ್ ಅವರು ಬರಲಿಲ್ಲ, ಯತೀಂದ್ರ ಸಿದ್ದರಾಮಯ್ಯನವರು ಬರಲಿಲ್ಲ, ವಿಧಾನ ಪರಿಷತ್ತಲ್ಲಿ ಮಾತಾಡಲಿಲ್ಲ. ಮತ್ತೆ ಯಾರು ಮಾತಾಡ್ತಾರೆ? ಈ ಸಮುದಾಯದ ವಿಚಾರಗಳನ್ನು, ಈ ಸಮುದಾಯದ ಹಕ್ಕುಗಳನ್ನು ಯಾರು ಮಾತಾಡಬೇಕು?
ಹೇಳಿ, ನಮಗೆ ಕುರುಬರ ಕೋಟದಲ್ಲಿ ಟಿಕೆಟ್ ಬೇಡ ಅಂತ ಹೇಳ್ಬಿಡಿ. ಅದು ಹೇಳೋದಿಲ್ಲ. ಕುರುಬರ ಕೋಟದಲ್ಲಿ ಟಿಕೆಟ್ ಬೇಕು ನಿಮಗೆ, ಕುರುಬರ ಕೋಟದಲ್ಲಿ ಟಿಕೆಟ್ ಬೇಕು, ಸವಲತ್ತುಗಳು ಬೇಕು, ಎಲ್ಲನೂ ಬೇಕು. ಆದರೆ ಕುರುಬರಿಗೆ ಆಗಿರುವಂಥ ಅನ್ಯಾಯವನ್ನು ಪ್ರಶ್ನೆ ಮಾಡೋದಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ವಲ್ಲ. ಕುರುಬರಿಗೆ ಆಗಿರುವಂತಹ ಅನ್ಯಾಯವನ್ನು, ಅವರ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಮಂಡಿಸಿ ಅವರಿಗೆ ಮಾಡ್ಕೊಡೋಕ್ಕಾಗಲಿಲ್ಲಲ್ಲ. ಇದು ನಮ್ಮ ಕುರುಬರ ಪರಿಸ್ಥಿತಿ. ನಿಜಕ್ಕೂ ಆ ಗೋಪಾಲ್ ಎಂಬ ಯುವಕ ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂತಹ ಧೀರ ಯುವಕ, ಅವರ ಏನು ಧೈರ್ಯಕ್ಕೆ ನಾವೆಲ್ಲನೂ ಸಹ ತಲೆ ಬಾಗಬೇಕಾಗತ್ತೆ. ಬಹುಶಃ ನಮ್ಮ ಸಮುದಾಯದಲ್ಲಿ second line leaders, second line leaders ಇಲ್ಲ ಅಂತಿರಲ್ಲ, ಇಂಥವರು ಸೆಕೆಂಡ್ ಲೈನ್ ಲೀಡರ್ಸ್ಗಳು ಕಣ್ರಿ. ಇಂಥವರನ್ನು ಬೆಳೆಸಬೇಕು, ಇಂಥವರು ಮುಂದೆ ಬರಬೇಕು. ಬೆಳೆಸುವಂಥವರಿಗೆ ಯಾರಿಗೂ ಸಹ ಅದರ ಕಲ್ಪನೆಯೂ ಇಲ್ವಲ್ಲ, ಅದರ ಕಲ್ಪನೆಯೂ ಇಲ್ಲ. ನಿವೃತ್ತಿ ಅಂಚಿನಲ್ಲಿದ್ದರೂ ಸಹ ನಮ್ಮ ಸಮುದಾಯ ಈ ಪರಿಸ್ಥಿತಿಯಲ್ಲಿದೆ, ಈ ಸಮುದಾಯಕ್ಕೆ ನಾವು ನಾಯಕರನ್ನು ಹುಟ್ಟು ಹಾಕಬೇಕು ಅಂತ ಸ್ವಲ್ಪನಾದರೂ ಯೋಚನೆ ಇದ್ದಿದ್ರೆ ಬಹುಶಃ ಗೋಪಾಲ್ ಅಂತವರು, ಯಲ್ಲಪ್ಪ ಹೆಗಡೆ ಅಂತವರು, ವಿನಯ್ ಕುಮಾರ್ ಅಂತವರು, ನಿಕೇತ್ ರಾಜ್ ಅಂತವರು, ಇಂಥವರೆಲ್ಲರೂ ದೊಡ್ಡ ದೊಡ್ಡ ಲೀಡರ್ಗಳಾಗ್ಬಿಡ್ತಾ ಇದ್ರು ಇಷ್ಟೊತ್ತಿಗೆ. ಇವ್ರು ಯಾರೂ ಸಹ ಅದರ ಕಲ್ಪನೆಯೇ ಇಲ್ಲ ಇವರಿಗೆ. ತುಳಿತಾರೆ. ನಮ್ಮವ್ರು ಏನಾದರೂ ರಾಜಕೀಯಕ್ಕೆ ಬರ್ತಾರೆ ಅಂತಂದರೆ ತುಳಿಯುವಂತಹ ಕೆಲಸ. ಈ ಸಮುದಾಯವನ್ನು ಬಳಸ್ಕೊಂಡು ಸ್ವಲಾಭಕ್ಕೋಸ್ಕರ ಲಾಭ ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ಸಮುದಾಯಕ್ಕೆ ನಾವು ಲಾಭ ಮಾಡಿಕೊಡ್ಬೇಕು, ಈ ಸಮುದಾಯದ ಅಭಿವೃದ್ಧಿಯನ್ನು ನಾವು ಬಯಸಬೇಕು, ಈ ಸಮುದಾಯದ ಉನ್ನತಿಯನ್ನು ಬಯಸಬೇಕು ಅಂತೇಳಿ ಯಾರಾದರೂ ಮಾಡ್ತಾ ಇದ್ದಾರಾ? ಏನು ಈ ಸಮುದಾಯದ ಹೆಸರನ್ನು ಬಳಸ್ಕೊಂಡು ಮಾಡ್ತಾ ಇರುವಂಥದ್ದು? ಸಿದ್ದರಾಮಯ್ಯನವರೇ, ನಿಮ್ಮ ಸಮುದಾಯದ ಬೇಡಿಕೆಗಳಿಗೋಸ್ಕರವಾಗಿ ಕಲಬುರಗಿನಲ್ಲಿ ಅಹೋರಾತ್ರಿ ಧರಣಿ ಪ್ರಾರಂಭ ಮಾಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ, ಏನು ಜಾಥಾ ಬಂದಿದ್ದಾರೆ, ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಧರಣಿ ಮಾಡ್ತಾ ಇದ್ದಾರೆ. ಅವರು ಕೇಳ್ತಾ ಇರುವುದು ಬೇರೆ ಏನೂ ಅಲ್ಲ, ಅವರ ಕೇಳ್ತಿರುವುದು ಸಿಂಧುತ್ವ ಪ್ರಮಾಣ ಪತ್ರವನ್ನು ಕೊಡಿ ಅಂತ. ಈಗಾಗಲೇ ST ಪಟ್ಟಿಲಿರುವಂಥವರು ಸಿಂಧುತ್ವ ಪ್ರಮಾಣ ಪತ್ರ ಕೊಡಿ, ನಮ್ಮ ವಯಸ್ಸಾಗ್ತಾ ಇದೆ, ನಮಗೆ ಅವಕಾಶಗಳು ತಪ್ಪೋಗ್ತಾ ಇದ್ದಾವೆ, ನಮಗೆ ಅವಕಾಶಗಳು ತಪ್ಪೋಗ್ತಾ ಇದೆ. ಇದು ಹಕ್ಕುಗಳನ್ನು ಪಡೆಯುವಂತಹ ವಿಚಾರ. ಈ ಹಕ್ಕುಗಳನ್ನು ಪಡೆಯೋದಕ್ಕೆ ಈ ಸರ್ಕಾರವೇ ನಮಗೆ ಸವಲತ್ತು ಕೊಡಲಿಲ್ಲ, ಸರ್ಕಾರವೇ ಸಹಕಾರ ಕೊಡಲಿಲ್ಲ ಅಂದರೆ ಮತ್ತೆ ಯಾರ ಹತ್ರ ಹೋಗಿ ಕೇಳಬೇಕ್ರಿ? ನೋಡಿ ಎಷ್ಟು ಚೆನ್ನಾಗಿ ಕುರುಬರ ಒಗ್ಗಟ್ಟನ್ನು ನೋಡಿ ಬೇರೆ ಸಮುದಾಯಗಳು ಈ ಸಮುದಾಯ ಇಷ್ಟೇ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ರಾಜಕಾರಣಿಗಳು ಸಹ ಈ ಸಮುದಾಯ ಏನೂ ಕೇಳಲ್ಲ, ಪ್ರತಿಭಟನೆ ಮಾಡ್ಕೊಂಡು ಹೋಗ್ತವೆ, ಒಂದು ಮನವಿ ಕೊಡ್ತವೆ, ಇಷ್ಟೇ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥವರು ಈ ಸಮುದಾಯ ಪ್ರತಿಭಟನೆ ಮಾಡ್ತಾ ಇದೆ, ಬೇಡಿಕೆಗಳನ್ನು ಇಟ್ಟಿದೆ, ಆ ಬೇಡಿಕೆಗಳನ್ನು ನಾನು ಸರಿಪಡಿಸ್ಬೇಕು ಅಂತೇಳಿ ಕುರುಬರ ಕೋಟಾದಿಂದ ನಗರಾಭಿವೃದ್ಧಿ ಸಚಿವರಾಗಿರೋದಂಥವ್ರನ್ನ ಅಲ್ಲಿ ಕಳಿಸ್ಬೇಕಾಗಿತ್ತು ರೀ, ಶಾಸಕರನ್ನ ಕಳಿಸ್ಬೇಕಾಗಿತ್ತು. ಪ್ರತಿಭಟನೆ ಆಗೋದಕ್ಕಿಂತ ಮುಂಚೆ ಮಾಡಿ ಆ ಸವಲತ್ತುಗಳನ್ನು ಮಾಡಬೇಕಾಗಿತ್ತು. ಒಬ್ಬ ಜಿಲ್ಲಾಧಿಕಾರಿಗಳೇ ಹೊಣೆ ಆಗ್ತಾರೆ ಅಂತ ಹೇಳಿದ್ದಂತಹ ಮಾತುಗಳನ್ನು ಇವರು ನೆರವೇರಿಸಲಿಲ್ಲ ಅಂತಂದರೆ ಮತ್ತೇನು?
ಮುಖ್ಯಮಂತ್ರಿಗಳ ಮಾತುಗಳಿಗೆ, ಆದೇಶಗಳಿಗೆ ಬೆಲೆ ಇಲ್ವಾ? ಸಂಗೊಳ್ಳಿ ರಾಯಣ್ಣ ಜಯಂತಿ, ಸಂಗೊಳ್ಳಿ ರಾಯಣ್ಣ ಬಲಿದಾನ ದಿವಸ BBMPಯಲ್ಲಿ ಮಾಡಬೇಕು ಅಂತೇಳಿ ಆದೇಶ ಕೊಟ್ಟರು ಸಹ ಇವತ್ತಿನವರೆಗೂ ಆ ಆದೇಶಕ್ಕೆ ಬೆಲೆ ಕೊಟ್ಟಿಲ್ಲ BBMP ಅವರು. ಇದು ನಮ್ಮ ಸಮುದಾಯದ ಪರಿಸ್ಥಿತಿ. ಮುಖ್ಯಮಂತ್ರಿಗಳೇ, ನಗರಾಭಿವೃದ್ಧಿ ಸಚಿವರೇ, ಕುರುಬರ ಕೋಟದಿಂದ ನಗರಾಭಿವೃದ್ಧಿ ಸಚಿವರೇ, ಕುರುಬರ ಕೋಟದಲ್ಲಿ MLA ಸೀಟುಗಳು ತೆಗೆದುಕೊಂಡು MLAಗಳಾಗಿರುವಂಥವರೇ, ಕುರುಬರೂ ಸಹ ಈ ದೇಶದ ಪ್ರಜೆಗಳು, ಮತದಾರರು, ನಿಮಗೆ ವೋಟ್ ಬ್ಯಾಂಕ್ ಆಗಿರುವಂಥವ್ರು, ನಿಮ್ಮ ಶ್ರೇಯಸ್ಸನ್ನು ಬಯಸುವಂಥವ್ರು, ನಿಮ್ಮ ಗೆಲುವನ್ನು ಖುಷಿ ಪಡುವಂಥವರು, ಅಂಥವರ ಬಗ್ಗೆ ಕನಿಕರ ಇರಲಿ ಸ್ವಾಮಿ. ಅಲ್ಲಿ ಧರಣಿ ಮಾಡ್ತಾ ಇದ್ದಾರೆ. ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಕೇಳ್ತಾ ಇರುವುದು ಇಷ್ಟೇ, ಸಿಂಧುತ್ವ ಪ್ರಮಾಣ ಪತ್ರ ಕೊಡಿ ಅಂತೇಳಿ, ವಿಳಂಬ ಮಾಡಬೇಡಿ, ಕೊಡಿ ಅಂತ ಹೇಳ್ತಾ ಇರುವುದು. ಬೇರೆ ಏನೂ ಕೇಳಿಲ್ಲ ನಿಮ್ಮನ್ನು ಏನೂ ಕೇಳಿಲ್ಲ, ಈ ಸರ್ಕಾರವನ್ನು ಬೇರೆ ಏನೂ ಕೇಳಿಲ್ಲ. ಈ ಕೂಡಲೇ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಗಮನ ಹರಿಸಿ ಜಿಲ್ಲಾಧಿಕಾರಿಗಳಿಗೆ ಆದೇಶ ಕೊಡಿ, ಕಟ್ಟುನಿಟ್ಟಾದಂತಹ ಆದೇಶ ಕೊಡಿ. ಸ್ನೇಹಿತರೆ, Sri Kanaka TV ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.